ಈಗ ಜಮ್ಮು ಕಾಶ್ಮೀರಲ್ಲಿ ಐವತ್ತೈದು ಜನ ತೋರಿಸ್ತಾ ಇದ್ದಾರೆ, ಎನ್ ಡಿ ಅಲಯನ್ಸ್ಗೆ ಐವತ್ತೈದು ಜನ ತೋರಿಸ್ತಾ ಇದ್ದಾರೆ. ಹರಿಯಾಣದಲ್ಲಿ ಮೂವತ್ತೊಂಬತ್ತು, ಆಮೇಲೆ ಬಿ ಜೆ ಪಿ ನಲ್ವತ್ತ್ಮೂರು ತೋರಿಸ್ತಾ. ಇನ್ನೂ ಕೌಂಟಿಂಗ್ ಬಾಕಿ ಇದೆ. ಇನ್ನು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಇನ್ನೂ ಹನ್ನೆರಡು ಗಂಟೆನೂ ಆಗಲಿಲ್ಲ, ಇನ್ನು ಕೌಂಟಿಂಗ್ ಬಾಕಿ ಇದೆ. ನನ್ನ ಇದಿದೆ, ಈ ಬಾರಿನ ಕಾಂಗ್ರೆಸ್ಸೇ ಅಲ್ಲಿ ಹರಿಯಾಣದಲ್ಲಿ ಬರೋದಂತ ನಿರೀಕ್ಷೆ ಇದೆ.
ಎಷ್ಟು ರಾಜ್ಯದಲ್ಲಿ ಇದಾಗ್ಬೋದು?
ಆಗ್ತದೆ, ಏರ್ಪೇರ್ ಆಗ್ತಾನೆ ಇರ್ತದೆ. ಇನ್ನು ಕೌಂಟಿಂಗ್ ಕಂಪ್ಲೀಟ್ ಆಗಲಿಲ್ಲಲ್ಲ, ಕಂಪ್ಲೀಟ್ ಆದಮೇಲೆ ತಾನೇ ನಾವು ಮಾತಾಡಬೇಕು. ಕಂಪ್ಲೀಟ್ ಆಗಲಿಲ್ಲ. ಹರ್ ಹರಿಯಾಣದಲ್ಲಿ ಭಾಳಷ್ಟು ನಾವು ನಿರೀಕ್ಷೆ ಇಟ್ಟಿದ್ದೀವಿ. ನೆನ್ನೆ ನೀವು ಎಕ್ಸಿಟ್ ಪೋಲಲ್ಲಿ ನೋಡಿರ್ಬೋದು, ಎಲ್ಲ ಎಕ್ಸಿಟ್ ಪೋಲಲ್ಲಿ ಐವತ್ತೈದು ಮೇಲೇ ಕಾಂಗ್ರೆಸ್ ತೋರಿಸಿದ್ದು. ನಮಗೆ ಒಂಥರ ಆಶ್ಚರ್ಯ ಆಯಿತು ನೋಡಿ. ಇವತ್ತು ಹಿನ್ನಡೆ ನೋಡಿ, ಎಕ್ಸಿಟ್ ಪೋಲಲ್ಲಿ ನೋಡಿ, ಈಗ ನೋಡಿ ರಿಸಲ್ಟ್ನ ಎಲ್ಲ ಒಂದು ಕಡೆ ನಮ್ಗೆ ಆಶ್ಚರ್ಯ ಆಯಿತು. ಏನಕ್ಕೆ ಎಲ್ಲ ಎಕ್ಸಿಟ್ ಪೋಲಲ್ಲಿ, ಒಂದು ಎಕ್ಸಿಟ್ ಪೋಲಲ್ಲೂ ನಲ್ವತ್ತಾರಿಂದ ಕಡಿಮೆ ತೋರಿಸಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ ನಲ್ವತ್ತಾರು, ನಲ್ವತ್ತೆಂಟು, ಐವತ್ತು, ಐವತ್ತೈದು ಸಹ ತೋರಿಸಿದ್ರು ಎಲ್ಲ ಎಕ್ಸಿಟ್ ಪೋಲಲ್ಲಿ. ಈ ರಿಸಲ್ಟ್ ನೋಡಿ ಎಲ್ಲ ಒಂದು ಕಡೆ ನಾವು ನಿರೀಕ್ಷೆ ಇಟ್ಟಿಲ್ಲ, ಈ ಥರ ಆಗ್ತದೆ ಅಂತ ನಿರೀಕ್ಷೆ ಇಟ್ಟಿಲ್ಲ. ಇನ್ನು ಕೌಂಟಿಂಗ್ ಬಾಕಿ ಇದೆ, ಕೌಂಟಿಂಗ್ ಇನ್ನೂ ಬಾಕಿ ಇದೆ.